UTV news पर स्वागत है आप सभी दर्शकों का। मैं हूं आपके साथ सिमरन।
ವಿಜಯಪುರ ಜಿಲ್ಲಾ ಹಡಪದಪ್ಪಣ್ಣ ಸಮಾಜ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷನಾದ ನಾನು ಬಸವರಾಜ್ ಎಸ್ ಶಿವಶರಣರು ಕೇಳುವುದೇನೆಂದರೆ, ನಿನ್ನೆ 16/1/2025ರಂದು ಹಡಪದಪ್ಪಣ್ಣ ಸಮಾಜ ಸೇವಾ ಸಂಘದ GB meeting ನಾವು ಕರೆದಿದ್ದೀವಿ. ಅದು ಏನೋ ಬೆಳಿಗ್ಗೆ ನಾವು GB meeting ಮಾಡಿದ್ದೇವೆ. ಆದರೆ ಅದು ನಾವು ಕೊಟ್ಟದ್ದು 4:30 ಅಂತ ಕೊಟ್ಟಿದ್ದೀವಿ. ಏನೋ ಒಂದು ಅನಾನುಕೂಲತೆಯಿಂದ ನಾವು ಮಾರ್ನಿಂಗ್ ಮಾಡಿ ಬಿಟ್ಟಿದ್ದೇವೆ. ಏನು ಸರ್, ಒಂದು. ಎರಡನೇದು, ಈಗ ಏನದ ನಮ್ಮ ಮೇಲೆ ಅಪಾದನೆ ಮಾಡಿದಂಥ ನಿಂಗಪ್ಪ ನಾವಿ, ಶಿವಾನಂದ್ ತೊರ್ವಿ, ಚಿದಾನಂದ್ ತೊರ್ವಿ, ಆನಂತರ ಪ್ರಕಾಶ್ ಉತ್ನಾಳ್ ಇಂಥ ವ್ಯಕ್ತಿಗಳು ಸಮುದಾಯದಿಂದ ಹಣದ ದುರುಪಯೋಗವಾಗಿದೆ ಅಂತ ಹೇಳಿದ್ದಾರೆ. ನಮ್ಮ ಸಮಾಜದಲ್ಲಿ ನೋಡ್ರಿ, ಹಣ ದುರುಪಯೋಗ ಆಗಿಲ್ಲ ಅಂತ ನಾನು ಖಡಖಂಡಿತವಾಗಿ. ಅದನ್ನು ತಾವು ನಮ್ಮಲ್ಲಿ ಬಾಯ್ಲಾ ಇದೆ, ठराव ಬುಕ್ ಇದೆ, ಕ್ಯಾಶ್ ಬುಕ್ ಇದೆ, ಏನ್ ಸರ್, ಅದನ್ನ ತಾವು ಪರಿಗಣನೆ ಮಾಡಿ ಇದನ್ನ ತಾವು ಹೇಳಬೇಕಾಗಿತ್ತು. ಅದು ಹೇಳಿದ್ದು ಅದು ಸತ್ಯಕ್ಕೆ ಸುಳ್ಳದೆ ಅಂತ ನಾನು ಹೇಳ್ತೀನಿ. ಏನ್ ಸರ್, ಮೂರನೇದು, ಸಮಾಜದಲ್ಲಿ ಕೆಲವೊಂದು ಏನೋ ಮೆಂಬರ್ಗಳು ಇಲ್ಲಿ ಸದಸ್ಯತ್ವ ಇರ್ಲಾರ್ದವ್ರನ್ನ ಕರ್ಕೊಂಬಂದು ಮತ್ತು ಇದ್ದವ್ರನ್ನ ಕರ್ಕೊಂಬಂದು ಕೆಲವೊಂದು ಪ್ರಚೋದನೆ ಕೊಟ್ಟು ಸಮಾಜದ ಬಗ್ಗೆ ಕೆಲವೊಂದು ಕೆಟ್ಟ ಮನೋಭಾವನೆಯನ್ನ ಹೇಳಲು ಪ್ರೇರೇಪಿಸಿದಂತ ಈ ನಮ್ಮ ಹಿರಿಯರು ಏನ್ ಮಾಡಿದ್ದಾರೆ, ಅವ್ರಿಗೆ ನಾನು ಏನದ ಸಮಾಜದಿಂದ ನಾನು ಖಂಡಿಸ್ತೇನೆ. ಏ ಲ್ಯಾಂಡ್ ಅವ್ರು ಬಂತಲ್ಲ, ಆಯ್ತಲ್ಲ ಸರ್ ಮತ್ತೆ.
लेटेस्ट न्यूज अपडेट्स के लिए UTV express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।